ನಾವು ಪ್ರಪಂಚದಲ್ಲಿ ಎಂತೆಂಥ ವಿಚಿತ್ರ ಜಾಗದಲ್ಲಿ ಉಳ್ಕೊಂಡಿದೀವಿ. ಹಾಸ್ಟೆಲ್ ಇದೀವಿ, ಹೋಟ್ಲಲ್ಲಿ ಇದೀವಿ, ಮೋಟ್ಲಲ್ಲಿ ಇದೀವಿ. ಅದಷ್ಟೇ ಅಲ್ಲಪ್ಪ, ಕ್ರೂಸ್ ಶಿಪ್ಪು, ಐಸ್ ಕೇವು ಮತ್ತೆ ವಾಟರ್ ವಿಲ್ಲ ಕೂಡ ಇದೀವಿ. ಆದ್ರೆ ಕೋಟೆಲಿ ಯಾವತ್ತಿಲ್ವಲ್ಲ ಚಿನ್ನು?
ತಲೆ ಯಾಕೆ ಕೆಡಿಸ್ಕೊತೀಯ ಆಶಾ? ನಾನು ಹಿಂದೆ ಕಾಣಿಸ್ತಾ ಇದೆಯಲ್ಲ ನಿನಗೆ, ಇದು ಬಂದ್ಬಿಟ್ಟು ಲಾಸ್ ವೇಗಸ್ನ ಎಕ್ಸ್ಕ್ಯಾಲಿಬರ್ ಅಂತ ಅತಿ ಅದ್ಭುತವಾದ ಕ್ಯಾಸಲ್ಲು. ಇವತ್ತಿರೋಣ ಅಲ್ಲಿ ಮೇಲ್ಗಡೆ.
Okay.
Let's go. ಇಷ್ಟು ದೊಡ್ಡ ಹೋಟೆಲ್ಲು, ಇಲ್ಲಿ ಒಂದು ದಿನಕ್ಕೆ ಇಪ್ಪತ್ತು ಡಾಲರ್ ಪಾರ್ಕಿಂಗು. ಆದರೆ ಹೋಟೆಲ್ ರೇಟ್ ಕೇಳಿದ್ರೆ ನೀವೇ ಶಾಕ್ ಆಗ್ಬಿಡ್ತೀರಾ. ಬನ್ನಿ ಹೋಗೋಣ, ಫಸ್ಟು ಮೇಲ್ಗಡೆ ಹೋಗಿ ಚೆಕ್ ಇನ್ ಆಗೋಣ. ಚಿನ್ನು, ಹೋಟೆಲ್ಗೆ ಹೋಗೋಕ್ಕೆ ಐದು ನಿಮಿಷ ನಡಿಬೇಕಂತಲ್ಲ ಚಿನ್ನು, ಅಲ್ಲೆಲ್ಲೋ ದೂರ,
ಹಾ, ಅಲ್ಲ, ಅಷ್ಟು ಪಾರ್ಕಿಂಗ್ ಅವಶ್ಯಕತೆ ಇದೆ ಇಲ್ಲಿ.
ಅಷ್ಟು ಜನ ಬರ್ತಾರೆ.
ಬರ್ತಾರೆ. ಹಾ,
Excalibur casino, Las Vegas Strip ಎಲ್ಲ ಹಿಂಗೆ ಹೋಗೋದಾ? Welcome to Excalibur hotel
ಯಾವ್ದೋ ಕ್ಯಾಸಲ್ ಇದ್ದಂಗಿದೆಯಲ್ಲ ಚಿನ್ನು.
ಅಲ್ವಾ?
ಹ್ಞೂ,
ಹೆಂಗಿದೆ ಗುರು, ಇಷ್ಟು ದೊಡ್ಡ ಹೋಟ್ಲಲ್ಲಿ ಇವ್ರದ್ದು ಮೂರು ಟವರ್ ಇದೆಯಂತೆ ಆಶಾ, ಈ ಥರ ದೊಡ್ಡದು.
ಹಾ ಹಾ,
ಬನ್ನಿ ಹೋಗೋಣ ಒಳಗಡೆ, ಫಸ್ಟು ಚೆಕ್ ಇನ್ ಆಗೋಣ, ಆಮೇಲೆ ಬಂದು ಹೋಟೆಲ್ ತೋರಿಸ್ತೀವಿ ನಿಮಗೆಲ್ಲ.
ಯಾವತ್ತು ಕ್ಯಾಸಲ್ ಇರ್ಲಿಲ್ಲ, ಕ್ಯಾಸಲ್ ಶೇಪ್ ಅಲ್ಲಿ ಇದೆ ಹೋಟೆಲ್. ನೋಡೋಣ ರೂಮ್ಸ್ ಎಲ್ಲ ಹೆಂಗಿರುತ್ತೆ ಅಂತ.
ನಾವು ಲಾಸ್ ವೇಗಸಲ್ಲಿ ಎಕ್ಸ್ಕ್ಯಾಲಿಬರ್ ಹೋಟೆಲಲ್ಲಿ ಇದ್ದೀವಿ. ಈ ಹೋಟೆಲ್ ಟೂರ್ ಕೊಡೋಕ್ಕೂ ಮುಂಚೆ ನಿಮ್ಗೆ ಇದೇ ಫೆಬ್ರವರಿ ಹದಿನಾರನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಆಸ್ಟ್ರೇಲಿಯಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ, ನಮ್ಮ Flying Passport ಟೀಮ್ ಜೊತೆ ಮಾತಾಡಿ, ಆದಷ್ಟು ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ಓಹೋ ಚಿನ್ನು, ಹೊರಗಡೆಯಿಂದ ಬಿಸಿಲಿಗೆ ಬಂದ್ಬಿಟ್ರೆ ಒಳಗಡೆಗೆ ಫುಲ್ ಕೂಲಾಗಿದೆ.
Cool cool.
Hotel lobby left, bus pickup access ಏನೇನೋ ಇದೆ ಗುರು.
ಒಳಗಡೆ ಬಂದ್ಬಿಟ್ರೆ ಹೊರಗಡೆ ಕಳ್ಸಲ್ಲ ಅನ್ಸುತ್ತೆ ಇವರು ನಮ್ಮನ್ನ.
ಹಾಂ,
ಈ ಥರ ದೊಡ್ಡ ಹೋಟ್ಲಿಗೆ ಬರೋದು ಸಾಕು, ಈ ಥರ ಲೈನಲ್ಲಿ ನಿಂತ್ಕೊಳ್ಳೋದು ಸಾಕು. ನೋಡಿ ಎಷ್ಟು ಜನ ಕಾಯ್ತಾರೆ ಚೆಕ್ ಇನ್ ಆಗಕ್ಕೆ. ಹೆಂಗ್ ಚೆಕ್ ಇನ್ ಆಗ್ತಿದೆ ಗೊತ್ತಾ? ಫ್ಲೈಟ್ ಹತ್ಕೋಬೇಕಾದ್ರೆ ಚೆಕ್ ಇನ್ ಆಗ್ತಿಲ್ಲ, ಆ ಥರ ಪ್ರೊಸೆಸ್ ಗುರು. ಎಷ್ಟು ಜನ ಇದಾರೆ ಗುರು, ನಂಬಕ್ಕೆ ಆಗ್ತಾ ಇಲ್ಲ ಎಷ್ಟು ಜನ ಇದಾರೆ ಅಂತ,
ಇದು ವೀಕ್ ಡೇ, ವೀಕ್ ಡೇನೇ ಇಷ್ಟು ಜನ ಅವರೇ ಅಂದರೆ ವೀಕೆಂಡ್ ಇನ್ನೆಷ್ಟು ಜನ ಇರ್ತಾರೆ. ಹಾಂ, ಏರ್ಪೋರ್ಟಲ್ಲೂ ಹಿಂಗೆ ಕಾಯ್ತಿರ್ಲಿಲ್ಲ ನಾವು, ಏರ್ಪೋರ್ಟಲ್ಲಿ ಚೆಕ್ ಇನ್ ಆಗೋಕ್ಕೂ ಇಷ್ಟೊತ್ತು ಕಾಯ್ತಿರ್ಲಿಲ್ಲ.
ಅಲ್ವಾ?
<laughs> ಲಾಸ್ ವೇಗಸಲ್ಲಿ ಒಂದಲ್ಲ ಎರಡಲ್ಲ ವಿಚಿತ್ರ ವಿಚಿತ್ರವಾಗಿ ಹೋಟೆಲ್ ಕಟ್ಟಿಸ್ತಾರೆ ಗುರು. ಇವಾಗ ನಾವು ಎಕ್ಸ್ಕ್ಯಾಲಿಬರ್ ಅಂತ ಹೋಟೆಲ್ ಇದ್ದೀವಿ. ಹೆಂಗಿದೆ ಗೊತ್ತಾ ಹೋಟೆಲು, ಬನ್ನಿ ತೋರಿಸ್ತೀನಿ. ಹೆಂಗೆ ಕಟ್ಟಿದಾರೆ ನೋಡಿ ಹೋಟೆಲು, ಫುಲ್ಲು ಕೋಟೆ ಥರ ಕಟ್ಸವ್ರೆ ಗುರು. ಒಂದಲ್ಲ, ಈ ಟವರು, ಆ ಟವರು, ಆ ಟವರು ಎಲ್ಲ ಈ ಹೋಟೆಲ್ಲೇ. ಆದರೆ ಇಲ್ಲಿ ಉಳ್ಕೊಳ್ಳೋದು ಮಾತ್ರ ಆಶಾ ಎಲ್ಲ ಎಕ್ಸ್ಪೆನ್ಸಿವೇ.
ಎಸ್, ಆಬ್ವಿಯಸ್ಲಿ ಅವ್ರು ಎಷ್ಟೊಂದು ಬಂಡವಾಳ ಹಾಕೊಂಡು ಕಟ್ಸ್ಕೊಂಡಿದ್ದಾರೆ. ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ನಿಜವಾಗ್ಲೂ ಕಮ್ಮಿ ಅಂತಿರಲ್ಲ. ನಮ್ಮ ಹೋಟೆಲ್ ರೂಮ್ ತೋರಿಸ್ಬಿಟ್ಟು ಆಮೇಲೆ ನಿಮ್ಗೆ ಪ್ರೈಸ್ ಎಷ್ಟು ಅಂತ ಹೇಳ್ತೀವಿ. ಬನ್ನಿ ಇವಾಗ ಒಳಗಡೆ ಏನಿದೆ ಈ ಹೋಟ್ಲಲ್ಲಿ ನೋಡ್ಕೊಂಡ್ ಬರೋಣ.
ಅದೊಂದೇ ಅಲ್ಲ, ಇಲ್ಲೊಂದೇ ಅಲ್ಲ ನೋಡಿ, ಇನ್ನೂ ಎಷ್ಟು ಹೋಟೆಲ್ಗಳಿದೆ, ಎಲ್ಲ ಅತಿ ಅದ್ಭುತವಾದ ಹೋಟೆಲ್ಗಳೇ. ಲಾಸ್ ವೇಗಸ್ಗೆ ಬೇರೆ ಕಡೆ ಎಲ್ಲರೂ ಜನಗಳು ಜಾಗ ನೋಡಕ್ಕೆ ಹೋದ್ರೆ ಲಾಸ್ ವೇಗಸ್ಗೆ ಹೋಟೆಲ್ಗಳು ನೋಡೋಕ್ಕೆ ಅಂತಲೇ ಬರ್ತಾರೆ ಗುರು. ಯಾಕಂದರೆ ಒಂದೊಂದು ಹೋಟೆಲು ಆ ಥರ ವಿಚಿತ್ರವಾಗಿದೆ. Welcome to Excalibur. ಈ ಹೋಟೆಲಲ್ಲಿ ಎಷ್ಟು ದೊಡ್ಡದಿದೆ ಅಂದರೆ ನಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಕಡೆ ಈ ಥರ ವಾಕ್ವೇ ಹಾಕ್ಬಿಟ್ಟವ್ರೆ ಗುರು. ಒಂದು ಕಡೆ ಅಲ್ಲ, ಎಷ್ಟೊಂದು ಕಡೆ ಈ ಥರ ವಾಕ್ವೇ ಹಾಕ್ಬಿಟ್ಟವ್ರೆ. ಯಾಕಂದರೆ ಹೋಟೆಲ್ ಒಳಗಡೆನೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಓಡಾಡ್ತೀವಿ ನಾವು, ಅಷ್ಟು ದೊಡ್ಡದಿದೆ ಹೋಟೆಲ್ ಮಾತ್ರ.
ಓಹೋ, ಪ್ಯಾಲೇಸ್ ಒಳಗಡೆ ಎಂಟ್ರದಂಗ ಅನ್ಸ್ತದಿಲ್ಲ ಚಿನ್ನು.
<laughs> ಇದೇನು ಹೋಟೆಲ್ ಒಳಗಡೆ ಒಂದು ಸ್ವರ್ಗನೇ ಕಟ್ಕೊಂಬಿಟ್ಟವ್ರೆ ಗುರು.
ಓಹೋ,
ಹೋಟೆಲ್ ಒಳಗಡೆ ಒಂದ್ಸರಿ ಬಂದರೆ ವಾಪಸ್ ಹೋಗ್ಬೇಡಿ ಅಂತ ಕಟ್ಟಿರೋದು ಅಲ್ವಾ?
ಕೋಟೆ ಕೋಟೆ ತೋರ್ಸು ಕಿರಣ.
ಅದಕ್ಕೂ ಮುಂಚೆ ನೋಡಿ ಎಂಟ್ರೆನ್ಸ್ ಹೆಂಗೆ ಮಾಡೋರೆ, ಜಿಗ ಬಿಗ ಜಿಗ ಬಿಗ ಜಿಗ ಬಿಗ ಬಿಗ ಲೈಟ್ ಹಾಕ್ಬಿಟ್ಟು ಫುಲ್ಲು ಕಾರ್ಪೆಟ್. ಎಷ್ಟು ದೊಡ್ಡದಿರ್ಬೋದು ಹೋಟೆಲ್ಲು,
ಸೊ ಇದು ಬಂದು ಬರೀ ಹೋಟೆಲ್ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಇಲ್ಲಿ ಕೆಸಿನೋ ಇದೆ, ಹೋಟೆಲ್ ಇದೆ, ಜೊತೆಗೆ ಶಾಪಿಂಗ್ ಮಾಲ್ ಕೂಡ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಒಳಗಡೆ ಬಂದ್ಬಿಟ್ರೆ ಜನ ಅವ್ರನ್ನವ್ರು ಹೊರಗಡೆನೆ ಕಳ್ಸಲ್ವಂತೆ. ಸೊ ನನಗಂತೂ ಎಕ್ಸೈಟ್ ಆಗಿದ್ರಿ ಈ ಕೋಟೆ ನೋಡಕ್ಕೆ. ನಿಮ್ಗೆ ಎಕ್ಸೈಟ್ ಆಗಿದ್ಯಾ?
ಹೆಂಗ್ ಕಟ್ಟವ್ರೆ ನೋಡಿ ಮೇಲ್ಗಡೆ ಫುಲ್ಲು ಕಲ್ಲಲ್ಲಿ ಎಕ್ಸಾಕ್ಟ್ಲಿ ಕೋಟೆಗಳು ಕಟ್ಟಂಗೆ ಕಟ್ಬಿಟ್ಟವ್ರೆ ಗುರು. ಆ್ಯಕ್ಚುಲಿ ಈ ಏರಿಯಾ ನೋಡ್ತಾ ಇರೋದು ನೀವು ಫುಲ್ಲು ಕೆಸಿನೋ ಏರಿಯಾ. ಅದ್ರ ಅಕ್ಕಪಕ್ಕ ನೋಡ್ತಾ ಇದ್ದೀರಲ್ಲ ಫುಲ್ಲು ಬಿಲ್ಡಿಂಗ್ಗಳು. ಏನಶ ಅಲ್ಲಿ?
ಇಲ್ಲಿ ಇದು ಶೋಗಳು ನಡೆಯುತ್ತೆ ಕಿರಣ.
ಓಕೆ ಓಕೆ, ಅದೇ ನಡೀರಿ ಕೆಸಿನೋ ಏರಿಯಾಗೆ ಹೋಗೋಣ, ನೋಡೋಣ ಹೆಂಗಿದೆ ಅಂತ.
ಹಾ
ಎಷ್ಟು ದೊಡ್ಡದಿದೆ ಹೋಟೆಲ್ ಅಂದರೆ, ಹೋಟೆಲಲ್ಲೇ ಒಂದು ನಾಲ್ಕೈದು ಥರ ರೆಸ್ಟೋರೆಂಟ್ಗಳು, ಒಂದು ಐದು ಥರ ಸ್ವಿಮ್ಮಿಂಗ್ ಪೂಲ್ಗಳು, ಇನ್ನೂ ಏನೇನೋ ಇದೆ ಗುರು. ಶಾಪಿಂಗು ಇಲ್ಲೇ ಮಾಡ್ಬೋದು ನೀವು, ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಶಾಪಿಂಗು.
ಹೌದು
ಏನು ಗುರು ಇದು ಮಾಯಾ ಲೋಕ ಗುರು. ಹೋಟೆಲ್ಲ ಇದು ಕೆಸಿನೋನ ನಾವಿರೋದು. ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ, ಲಾಸ್ ವೇಗಸಲ್ಲಿ ನಾವು ಯಾವುದೇ ಹೋಟೆಲ್ಗೆ ಹೋದರೂ ಆ ಹೋಟೆಲಲ್ಲಿ ಕೆಸಿನೋ ಇರುತ್ತೆ. ಇವ್ರಿಗೆ ಹೋಟೆಲ್ ರೂಮಿಂದ ಲಾಭ ಬರೋದು ಒಂದು ಪರ್ಸೆಂಟ್ ಆದರೆ ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ಇವ್ರಿಗೆ ದುಡ್ಡು ಜನ್ರೇಟ್ ಆಗೋದು ಕೆಸಿನೋಯಿಂದನೇ.
ಹೌದು, ಕೆಸಿನೋ ಇಂದ.
Twenty four hours open, twenty four hours ಊಟ open, twenty four hours drinks open, ಎಲ್ಲ twenty four hours twenty four hours twenty four hours ಯಾವಾಗ ಬೇಕಾದ್ರೂ ಬಂದು ದುಡ್ಡು ಕಳೀರಿ ಅಂತ.
ಆಮೇಲೆ ಡ್ರಿಂಕ್ಸ್ ಫ್ರೀ ಇರಪ್ಪ ಇಲ್ಲಿ, ದುಡ್ಡು ಕೊಟ್ಟು ಕುಡಿಯಂಗಿಲ್ಲ ಇಲ್ಲಿ. ಫ್ರೀಯಾಗಿ ಅವ್ರು ಎಣ್ಣೆ ಕೊಡ್ತಾ ಇರ್ತಾರೆ, ನೀವು ದುಡ್ಡು ಕಳೀತಾ ಇರ್ಬೋದು ಆಟ ಆಡ್ಬಿಟ್ಟು.
ಓಹೋ ಹೋ ಹೋ ಹೋ, ನಾನು ಯಾವುದೋ ಒಂದು ಚಿಕ್ಕ ಮೂಲೆಯಲ್ಲಿದೆ ಅಂದ್ಕೊಂಡೆ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಏರಿಯಾ ಫುಲ್ಲು, ಯಾವಾಗ ಬೇಕಾದ್ರೂ ಬಂದು ಆಡ್ಬೋದು ಗುರು. ಇದು ಮಾಯಾ ಲೋಕ ಗುರು. ದುಡ್ಡು ಕಳಿಯೋರ್ಗಂತೂ ಇದೊಂಥರ ಸ್ವರ್ಗ ಇದ್ದಂಗೆ. ಆಶಾ, ದುಡ್ಡು ಕಳಿಯೋಕೆ ರೆಡಿನಾ?
ಇಲ್ಲಪ್ಪ,
<laughs>
ಅದು ನೋಡಕ್ ಮಾತ್ರ ಚಂದ. ಜೂಜು ಯಾವತ್ತೂ ಕೆಟ್ಟದೆ. ನೋಡ್ಬಿಟ್ಟು ಆಟ ಆಡ್ತಾ ಇದಾರ, ಸುಮ್ಮನೆ ನೋಡ್ಬಿಟ್ಟು ಎಂಜಾಯ್ ಮಾಡ್ಬೇಕಷ್ಟೇ.
ಆದರೆ ಇಲ್ಲಿ ನೋಡಿ, ಇಲ್ಲಿ ಏನೇನೋ ಮಿಷಿನ್ಗಳು, ಒಂದೊಂದು ಥರ ಮಿಷಿನ್ಗಳಲ್ಲ ಗುರು ಇದು. ಹೆಂಗ್ ಗುರು ಇದು ಆಡೋದು ಅಂತಲೇ ಗೊತ್ತಿಲ್ಲ. ಇನ್ನೊಂದೇನು ಗೊತ್ತಾ, ಇಂಥ ಮಿಷಿನ್ಗಳಲ್ಲಿ ಹೆಂಗೆ ಆಡೋಕ್ಕೆ ಬರಬಾರ್ದು ಅಂತಲೇ ಗೊತ್ತಿದ್ರೆ ಒಳ್ಳೇದು. ಯಾಕಂದರೆ ಆಡೋಕ್ಕೆ ಬಂದರೆ ಆಡಿ ಆಡಿ ದುಡ್ಡು ಕಳಿಯೋದು ಜಾಸ್ತಿ. ಆಶಾ, ನಾ ಇಂಥವೆಲ್ಲ ಕಲಿಯೋಕ್ಕೂ ಹೋಗ್ಬಾರ್ದು, ಸುಮ್ಮನೆ ಬಿಡಬೇಕು.
ಅಲ್ವಾ ಅನ್ಸುತ್ತೆ ಹುಚ್ಚ ಬಿರ್ಸ್ಕೊಂಡ್ಬಿಟ್ರೆ ಅಷ್ಟಿಲ್ದರ ಬ್ಯಾನ್ ಮಾಡಿದಾರ ಕರ್ನಾಟಕ ಸರ್ಕಾರ ಜೂಜೆಲ್ಲ. ಸೊ ಒಳ್ಳೇದಕ್ಕೆ ಬ್ಯಾನ್ ಮಾಡಿರೋದು ಅದನ್ನ. ಬಟ್ ಇದೊಂಥರ ಇಲ್ಲಿನ ಜನರು ಇದನ್ನ ಇಷ್ಟಪಟ್ಟು ನೋಡ್ತಾರೆ, ಆಡ್ತಾರೆ ಕೂಡ.
ಆಮೇಲೆ ಹಿಂಗೆ ತಿರುಗಿಸಿದ್ರೆ ಇಲ್ಲಿ ನೋಡಿ, ಇಲ್ಲಿ ಅಯ್ಯೋ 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 ಅಯ್ಯೋ, ಸ್ವರ್ಗ ಲೋಕ ಗುರು. ಕ್ಯಾಮ್ರಾಗೆ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಇಡೀ ಹೋಟೆಲ್ ಫುಲ್ಲು ನಮ್ಮ ರೂಮಿಂದ ಹಿಡ್ದು ಎಲ್ಲ ಕಡೆ ಕ್ಲೀನಾಗಿ ಕಾರ್ಪೆಟ್ ಹಾಕೋರೆ ಗುರು. ಅದು ಹೆಂಗೆ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ ಗುರು ಈ ಕಾರ್ಪೆಟ್ಗಳನ್ನೆಲ್ಲ ಹಿಂಗೆ.
ಚಿನ್ನು ಕ್ಲೀನ್ ಮಾಡಲ್ಲ ಅನ್ಸುತ್ತೆ, ಕಾರ್ಪೆಟ್ ಗಲೀಜ್ ಕಾಣಲ್ವಲ್ಲ.
ಏ ಅಂದ್ರೂ ವಾಸನೆನಾದ್ರೂ ಬರುತ್ತಲ್ಲ ತುಂಬ ದಿನದಿಂದ ಬಿಟ್ಟರೆ.
ಏನ್ ಗೊತ್ತಾ, ಇಲ್ಲಿ ಇನ್ಸೈಡ್ ಸ್ಮೋಕ್ ಕೂಡ ಮಾಡಬಹುದು ಕೆಸಿನೋದೊಳಗಡೆ. ನಾವು ಹೊರಗಡೆ ತಿರ್ಗಾಡ್ತಾ ಇದೆಯಲ್ಲ, ಫುಲ್ಲು ಸ್ಮೋಕ್ ವಾಸನೆ
ಆ್ಯಕ್ಚುಲಿ ಈ ಹೋಟೆಲಲ್ಲಿ ಸ್ಮೋಕ್ ಇದೆಯಾ?
ಇದೆ ಇದೆ ಮಾಡ್ತಾ ಇದ್ರು, ಹ್ಮ್ ಮಾಡ್ತಾ ಇದ್ರು.
ಇದೆಯಾ? ಓ, ಎಲ್ಲಿ ಬೇಕಾದ್ರೂ ಸ್ಮೋಕ್ ಮಾಡ್ಬೋದಾ? ಓಹೋ ಹೋ ಹೋ ಹೋ, ಇಲ್ಲಿ ನೋಡಿ ಮಿಷಿನ್ಗಳು ನೋಡಿ ಹೆಂಗವೆ, ಒಂದಕ್ಕಿಂತ ಒಂದು ಅತಿ ಅದ್ಭುತವಾದ ಮಿಷಿನ್ಗಳು. ಏನು ಚಿನ್ನ ಇದು ಇಷ್ಟು ಉದ್ದ ಇದೆ ಮಿಷಿನು, ಎಷ್ಟು ದುಡ್ಡು ಕಳಿಬೋದಂತೆ ಮಿನಿಮಮ್ ಎಷ್ಟು?
ಒಂದು ಆಟಕ್ಕೆ ಎಂಬತ್ತು ಡಾಲರ್ ಹಾಕ್ಬೇಕಂತೆ, ಎರಡು ಆಟಕ್ಕೆ ಒನ್ ಡಾಲರ್ ಸಿಕ್ಸ್ಟಿ ಸೆಂಟ್ಸು ಹಂಗೆ.
ಇಲ್ಲಿ ಓಕೆ, ಅದು ಒನ್ ಸಿಕ್ಸ್ಟಿ ಡಾಲರ್ ಅಲ್ಲ, ಅದು ಕ್ರೆಡಿಟ್. ಅಂದರೆ ದುಡ್ಡು ಕೊಟ್ಟು ನಾವು ತೊಗೊಬೇಕು. ಒಂದು ಆಟಕ್ಕೆ ಒನ್ ಡಾಲರ್ ಅಷ್ಟೇ, ಎರಡು ಆಟಕ್ಕೆ one point six two dollars. So ಆ ಥರ ದುಡ್ಡು ಅಂದರೆ ನಾವು ಇಲ್ಲಿ ದುಡ್ಡು ಡೈರೆಕ್ಟಾಗಿ ಹಾಕಂಗಿಲ್ಲ, ಏನೋ ಒಂದು ಕಾರ್ಡ್ ಕೊಡ್ತಾರೆ, ದುಡ್ಡು ಹಾಕ್ಸ್ಬಿಟ್ಟು ಅಲ್ಲಿಂದ ತೊಗೊಂಬರ್ಬೇಕು.
ಹಾ ಓಕೆ ಓಕೆ,
ಆ ಕಾರ್ಡಲ್ಲೆಲ್ಲ ಇರುತ್ತೆ, ಕ್ಯಾಶ್ ಡೀಲಿಂಗ್ ಇಲ್ಲಮ್ಮ.
ಕಾರ್ಡ್ ಡೀಲಿಂಗ್ ಎಲ್ಲ
ಓ, ಅದು ಹೊಡೆದ್ರೆ ಏನಾಗುತ್ತೆ ಹೊಡಿ ಇನ್ನೊಂದ್ಸರಿ. ಓ ಹಿಂಗೆ.
ಸ್ಟಾರ್ಟ್ ಆಗಲ್ಲ ಚಿನ್ನು.
ಆ್ಯಕ್ಚುಲಿ ನಾವು I P L ಟೈಮಲ್ಲೆಲ್ಲ, ಕ್ರಿಕೆಟ್ ಟೈಮಲ್ಲೆಲ್ಲ ಏನು ಮಾಡ್ತೀವಿ ಹೇಳಿ, ಇಂಥ ಎಲ್ಲ ಗೇಮ್ಸ್ ಎಲ್ಲ ಆಡ್ಬೇಕು, ಇಂಥ ಎಲ್ಲ ಕ್ರಿಕೆಟ್ ಎಲ್ಲ ಇದ್ದಾಗ ಈ ಥರ ಎಲ್ಲ ಆಟ ಆಡೋಕೆ ಹೋಗಲ್ಲ. ಅದಕ್ಕೆ ಅವ್ರೇನು ಮಾಡ್ಬಿಟ್ಟವ್ರು ಗೊತ್ತಾ, ನಮ್ಮ ಹೋಟ್ಲುಗಳೆಲ್ಲ ಮಾಡ್ತಾರಲ್ಲ ಸ್ಪೋರ್ಟ್ಸ್ ಎಂಟರ್ಟೈನ್ಮೆಂಟ್ ಸೆಂಟರ್ ಅಂತಲೇ ಇಟ್ಬಿಟ್ಟವ್ರೆ. ಇಲ್ಲಿ ಎಣ್ಣೆ ಹೊಡೀರಿ, ಇಲ್ಲಿ ಸ್ಪೋರ್ಟ್ಸ್ ನೋಡಿ, ಇಲ್ಲಿ ಬಂದು ಜೂಜಾಡಿ ಅಂತ. ಎಷ್ಟು ದೊಡ್ಡ ಜಾಗ ಮಾಡಿಕೊಂಡು ನೋಡಿ ಸ್ಪೋರ್ಟ್ಸ್ ನೋಡೋಕ್ಕೆ. ಲಾಂಜ್ ಅಂತ ಇದೇನೋ, ಇಲ್ಲಿ ಕೂತ್ಕೊಂಡು ಆರಾಮಾಗಿ ಸ್ಪೋರ್ಟ್ಸ್ ನೋಡ್ಕೊಬೋದು ಎಣ್ಣೆ ಹೊಡ್ಕೊಂಡು. ನಾ ಇನ್ನೊಂದು ಏನು ಗೊತ್ತಾ ನೋಡಿದ್ದು, ಇಲ್ಲಿ ಮಿನಿಮಮ್ ಏಜು ಇಪ್ಪತ್ತೊಂದು ವರ್ಷ ನೀವು ಇದಾಡೋಕ್ಕೆ, ಎಂತಕ್ಕಪ್ಪ ಜೂಜಾಡಬೇಕು ಅಂದರೆ.
ಹ್ಮ್ ಜೂಜಾಟಕ್ಕೆ.
ಆದರೆ ನಾನು ತುಂಬ ಜನ ನೋಡ್ತಾ ಇರೋದು ಯಂಗ್ಸ್ಟರ್ಸ್ ಅಲ್ಲ, ತುಂಬ ವಯಸ್ಸಾಗಿರೋರು, ಅಂದರೆ ಒಂದು ಐವತ್ತು ಅರವತ್ತು ವಯಸ್ಸು ಮೇಲಾಗ್ಬಿಟ್ಟಿದೆ ಅಂಥವರೇ ಜಾಸ್ತಿ ಜೂಜಾಡ್ತಾ ಇರೋದು, ಹೆವಿ ಜೂಜಾಡ್ತಾ ಇರೋದು ಅಂಥವ್ರೆ. ಆದರೆ ನೀವು ನೋಡಿ ಅಬ್ಸರ್ವ್ ಮಾಡಿ, ಯಂಗ್ಸ್ಟರ್ಸು ತುಂಬ ಕಮ್ಮಿ, ತುಂಬ ಈ ಫಿಫ್ಟಿ ಪ್ಲಸ್ ಇರೋರೇ ಆಡ್ತಾ ಇರೋದಲ್ಲ ಹುಚ್ಚರ ಥರ.
ಹ್ಮ್ ಅವ್ರದ್ದು ಚೆನ್ನಾಗಿ ದುಡ್ಡು ಮಾಡಿರ್ತಾರ ಕಿರಣ, ಚೆನ್ನಾಗಿ ದುಡ್ಡು ಬಿಟ್ಟಿರ್ತಾರೆ.
ಹಾಂ, ಕಲ್ತ್ರೆ ಸೆಳೆಯುತ್ತೆ, ಬನ್ನಿ ಆಡಿ ಬನ್ನಿ ಆಡಿ, ದುಡ್ಡು ಕಳೀರಿ ದುಡ್ಡು ಕಳೀರಿ ದುಡ್ಡು ಕಳೀರಿ ಅಂತ. ಮಿಷಿನ್ಗಳಲ್ಲಿ ದುಡ್ಡು ಕಳಿಯಲ್ಲ, ಐದೈದು ರೂಪಾಯಿ ಹತ್ತತ್ತು ರೂಪಾಯಿ ಹಾಕಿ ಆಡ್ಬೋದು. ಈ ಥರ ಟೇಬಲ್ ಮೇಲೆ ಕೂತ್ಕೊಂಡು ಆಡ್ತೀವಲ್ಲ, ಕೈ ಚಳಕದ ಗೇಮ್ ಅದು. ಆದ್ರೆ ಲಕ್ಷ ಲಕ್ಷ ಬರ್ಬಾದಾಗೋಗ್ಬಿಟ್ಟವ್ರೆ, ಎಷ್ಟೊಂದು ಜನ ಬೀದಿಗೆ ಬಂದ್ಬಿಟ್ಟವ್ರೆ ದುಡ್ಡು ಕಳ್ಕೊಂಡು. ಆದರೆ ಎಲ್ಲ ಕಡೆ ಈ ಥರ ಜಿಗಮಿಗ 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 ಅನ್ನ ಕೆಸಿನೋದು ಇದು ಕಾಣಿಸ್ತಾವೆ ಅಷ್ಟೇ. ಅಲ್ಲಿದೆ ನೋಡಶ, ರೆಸಾರ್ಟು, ಟವರು, ಪೂಲು, ಹಂಗೋಗ್ಬೇಕು.
ಮೂರ್ ಟವರ್ ಇದೆಯಲ್ಲ ಕಿರಣ, ಇಲ್ಲಿ ಕನೆಕ್ಟ್ ಮಾಡ್ಬೇಕಲ್ಲ, ಎಲ್ಲ ಇಂಟರ್ನಲ್ಲಿ ಕನೆಕ್ಟ್ ಆಗಿದೆ.
ಹಾಂ, Resort tower, royal tower, tournament of the kings ಅಂದರೆ ಅವೆಲ್ಲ ಬಂದ್ಬಿಟ್ಟು ಶೋಸ್ ಅನಿಸುತ್ತೆ. ನಾವು ಯಾವುದು ಹೋಟೆಲಲ್ಲಿ ಇರೋದು ಆಶಾ? ರೆಸಾರ್ಟಾ?
ಎಕ್ಸ್ ಕ್ಯಾಲಿಬರು,
ಅಲ್ಲ, ರಾಯಲ್ ಟವರ ರೆಸಾರ್ಟ್ ಟವರಾ?
Royal tower.
ಓ, ಈ ಕಡೆ ಹೋಗ್ಬೇಕು ನಮ್ದಕ್ಕೆ.
ಹಾ, ನಮ್ದು ಇದ್ ಕಡೆ ಹೋಗ್ಬೇಕು.
ಓಹೋ ಹೋ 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 ಹೋ. ಆಶಾ, ನೀನು ಹೋಟೆಲ್ದು ಸೀಲಿಂಗ್ಸ್ ನೋಡ್ದಾ ಹೆಂಗ್ ಮಾಡೋರೆ ಅಂತ?
ಹಾ, ನೋಡ್ತಾ ಇದೀನಿ, ಎಲ್ಲ ಕಿಂಗ್ಗಳ ತರ.
ಅಲ್ಲ, ರಾಜು ರಾಜು ರಾಜು. ಆದರೆ ಏನಿಲ್ಲ ಅಂದರೂ ಒಂದು ಸಾವಿರ ಎರಡು ಸಾವಿರ ಕ್ಯಾಮ್ರಾ ಮೇಲಿದೆ.
ಹಾ ಹಾ
ಎಷ್ಟು ಕ್ಯಾಮ್ರಾ ಇದೆ ನೀವೇ ಅಬ್ಸರ್ವ್ ಮಾಡಿ. ಒಂದೊಂದು ಮೀಟ್ರಿಗೂ ಒಂದೊಂದು ಕ್ಯಾಮ್ರಾ ಐತೆ ನೋಡಿ. ಅಲ್ಲಿ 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 ಎಷ್ಟು ಕ್ಯಾಮ್ರಾಗಳವೆ.
ಅನ್ಕೋತೀವಿ ಇಷ್ಟು ದೊಡ್ಡದು ಯಾರು ಅಬ್ಸರ್ವ್ ಮಾಡ್ತಿರಲ್ಲ ಅಂತ. ನಾವ್ ಒಂದೊಂದು ಇಂಚು ಒಂದೊಂದು ಇಂಚು ಮೂವ್ ಆಗೋದು ಕೂಡ ಅಬ್ಸರ್ವ್ ಆಗ್ತಾ ಇರುತ್ತೆ ಕಣೆ. ಎಷ್ಟೋ ಜನ ಅಬ್ಸರ್ವ್ ಮಾಡಕ್ಕೆ ಕೆಲಸ ಇಟ್ಟಿರ್ತಾರೆ ಇವರು.
ಎಸ್ಪೆಷಲಿ ಕೆಸಿನೋಲಿ ಏನು ಗೊತ್ತಾ, ಒಬ್ಬ ಯಾರಾದರೂ ಕೂತ್ಕೊಂಡು ಒಂದು ಟೇಬಲ್ ಮೇಲೆ ಆಟ ಆಡೋಕೆ ಕೂತ್ಕೊಂಡ್ಬಿಟ್ರೆ ಸಾಕು, ಆವಾಗಿಂದನೇ ಒಬ್ಬರು ಅಬ್ಸರ್ವ್ ಮಾಡೋಕೆ ಇಟ್ಕೊಂಡ್ಬಿಡ್ತಾರೆ ಅವ್ರನ್ನ.
ಹ್ಮ್
ಅಕಸ್ಮಾತ್ ಅವ್ರನ್ನ ಕಮ್ಮಿ ದುಡ್ಡು ಸ್ಪೆಂಡ್ ಮಾಡ್ತಾರೆ, ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ. ಜಾಸ್ತಿ ದುಡ್ಡು ಸ್ಪೆಂಡ್ ಮಾಡೋಕೆ ಶುರು ಮಾಡಿದ್ರೆ ಅವನ ಮೇಲೆ ಒಂದು ಕಣ್ಣು ಇಟ್ಟೇ ಇರ್ತಾರೆ, ಯಾವಾಗಲೂ ನೋಡ್ತಾನೆ ಇರ್ತಾರೆ, ಏನಾಗ್ತಾ ಇದೆ ಏನಾಗ್ತಾ ಇದೆ ಏನಾಗ್ತಾ ಇದೆ ಅಂತ. ಅಷ್ಟು ಕ್ಯಾಮ್ರಾಗಳು ಗುರು. ಆಡಿ ಆಡಿ ಕೆಸಿನೋಲಿ ಬೇಜಾರಾದರೆ ಶೋಸ್ಗಳು ಅಟೆಂಡ್ ಮಾಡ್ಬೋದು. ಏನೇನೋ ಶೋಸ್ ಅವು ಇವ್ರದ್ದು.
ಥಂಡರ್ ಫ್ರಮ್ ಡೌನ್ ಅಂಡರ್ ಅಂತೆ ಚಿನ್ನು.
ಏಂತ ಗೊತ್ತಾ, ಹೆಣ್ಮಕ್ಳು ಇಲ್ಲಿ ತುಂಬ ಜನ ಇದಕ್ಕೆ ಬರ್ತಾರೆ, ಬ್ಯಾಚುಲರ್ ಪಾರ್ಟಿಗೆ ಬರ್ತಾರೆ.
ಬ್ಯಾಚುಲರೇಟ್,
ಆ ಹೆಣ್ಮಕ್ಳಿಗೋಸ್ಕರ ಇಟ್ಟಿರೋ ಶೋಸ್ ಇವೆಲ್ಲ. ಅಲ್ಲಿ ಟೂರ್ನಿಮೆಂಟ್ ಆಫ್ ಕಿಂಗ್ಸ್ ಅಂತ ಶೋ ಏನೋ ಇದೆಯಂತೆ. ಎಂಟ್ರ್ ಆಗಿದ ತಕ್ಷಣ ಕೆಸಿನೋ ಒಳಗಡೆ, ಹೋಟೆಲ್ ಒಳಗಡೆ ಗಮ್ ಅಂತ ವಾಸನೆ. ಸಿಗ್ ಅದೇನು ಗೊತ್ತಾ, ಸಿಗರೇಟು ಸೆಂಟು ಎರಡು ಮಿಕ್ಸ್ ಆಗ್ಬಿಟ್ಟೈತೆ ವಾಸನೆ ಒಳಗಡೆ.
ಆಮೇಲೆ ಗಬ್ ಅಂತ ವಾಸನೆ.
ಫೋನ್ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಚಾರ್ಜಿಂಗ್ ಸ್ಟೇಷನ್ ಇಟ್ಟವ್ರೆ ನೋಡಿ ಇಲ್ಲಿ. ಆಮೇಲೆ ಅದೊಂದೇ ಅಲ್ಲ, ಇಲ್ಲಿ ಫೋನ್ ಕಾರ್ಡು, ಸಿಮ್ ಕಾರ್ಡು ಎಲ್ಲ ಇಲ್ಲೇ ತೊಗೊಬೋದು. ಮಿಷಿನಲ್ಲೇ ತೊಗೊಂಬಿಡ್ಬೋದು ಎಲ್ಲ, ಸಿಮ್ ಕಾರ್ಡು ಎಲ್ಲ.
ಡಾಲರ್ ಟೆನ್ ಅಷ್ಟೇ.
ಒಂದು ದಿನಕ್ಕೆ ಅನ್ಸುತ್ತೆ.
ಇಲ್ಲ ಇಲ್ಲ,
ಹಿಂಗೆ ಬಂದು ಹಿಂಗೆ ಕರೀತಾ ಇರ್ತಾರೆ ನೋಡಿ, ಏನು ವೋಚರ್ ಬೇಕಾ ನಿಮಗೆ, ಏನಾದರೂ ಬೇಕಾ ಅಂತ ಎಲ್ಲ ಕೇಳ್ತಿರ್ತಾರೆ.
ಹೌದು, ಇದೆಲ್ಲ ಸರಿ, ಇದೆಲ್ಲ ಆಡಕ್ ದುಡ್ಡು ಬೇಕಲ್ಲ, ಅದಕ್ಕೆ ಹೊರಗಡೆ ಹೊರಗಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎ ಟಿ ಎಂ ಮಿಷಿನ್ ಇಲ್ಲೇ ಇಟ್ಬಿಟ್ಟಿದ್ದಾರೆ.
<laughs> ಆದರೆ ಇದು ತುಂಬ ಚಾರ್ಜ್ ಮಾಡುತ್ತಂತ ಆಶಾ, ಎಕ್ಸ್ಟ್ರಾ ಚಾರ್ಜಸ್ ತುಂಬ ಜಾಸ್ತಿ ಇದರಲ್ಲಿ ಎ ಟಿ ಎಮ್ ಮಿಷಿನ್ಸಲ್ಲಿ. ಹೆಂಗೆ ಮಾಡೋರು ನೋಡಿ, ಮೇಲ್ಗಡೆ ದೀಪಗಳು ನೋಡಿ ಹೆಂಗೆ ಮಾಡೋರೆ ಅಂತ. ಆ್ಯಕ್ಚುಲಿ ಇದನ್ನು ಹೆಂಗೆ ಸೆಳೆಯುತ್ತೆ ಅಂದರೆ, ನೀವು ಹೋಟೆಲ್ ಒಳಗೆ ಬಂದ ತಕ್ಷಣ ಒಳ್ಳೆ ಗಮ್ ಅಂತ ವಾಸನೆ. ಆಮೇಲೆ ಇದು ಲಾಸ್ ವೇಗಸ್ ಬೇರೆ ಸಖತ್ ಬಿಸಿಲಿರುತ್ತೆ ಹೊರಗಡೆ, ಎ ಸಿ ಫುಲ್ ಕೊಟ್ಬಿಟ್ಟಿರ್ತಾರೆ. ಬಂದ ತಕ್ಷಣ ಹೊರಗಡೆ ಹೋಗೋಕೆ ಮನ್ಸು ಬರಲ್ಲ ನಿಮಗೆ, ಇಲ್ಲಿ ಹೊರಗಡೆ ಎಲ್ಲರೂ ನೆಮ್ಮದಿಯಾಗಿ ಕೂತ್ಕೊಂಡ್ಬಿಡೋಣ ಅಂತ ಇರುತ್ತೆ ಆ ಥರ. ಅಲ್ಲಿ ನೋಡಿ, ಅಲ್ಲಿ ಅಜ್ಜಿಗೆ ಒಂದು ಎಪ್ಪತ್ತೈದು ಎಂಬತ್ತು ವಯಸ್ಸಾಗಿರ್ಬೋದು, ಹೆಂಗೆ ಆಡ್ತಾವ್ರೆ ಕೆಸಿನೋನ. <laughs>
ಕಿರಣ್, ಇನ್ನೊಂದು ಅಬ್ಸರ್ವ್ ಮಾಡಿದೆ ನಾನು, ತಿರ್ಗಾಡಕ್ಕೆ ಒಂಥರ ಕ್ರೇ ಕಿತ್ಕೊಟ್ರೆ ಮೋಟರ್ ಬೈಕ್ ತರ ಕೊಟ್ಟಿದ್ದಾರೆ ವಯಸ್ಸಾದವ್ರಿಗೆ, ತಿರ್ಗಾ ಆಡ್ತಾರ ಮೋಟರ್ ಬೈಕ್ ಹಾಕೊಂಡೆಲ್ಲ.
ಹಾಂ ಹಾಂ ಈ ಅಜ್ಜಿ ನೋಡಿ, ಅಜ್ಜಿಗೆ ಒತ್ತಕ್ಕೂ ಶಕ್ತಿ ಇಲ್ಲ, ಕೆಸಿನೋ ಆಡ್ತಾವ್ರೆ, ದುಡ್ಡು ಕಳೀರಿ ಅಂತ. ಎಣ್ಣೆ ಹೊಡೀರಿ ಮತ್ತಲ್ಲಿ ಕೆಸಿನೋ ಜೂಜಾಡಿ ಅಂತ ಬಿಟ್ಟಿರೋದಿಲ್ಲಿ. ಓ, welcome to Mayaloka, welcome to Sin City, welcome to Las Vegas. ಏನಂತ ಹೇಳೋದು ಇದನ್ನ, ಎಷ್ಟು ಹೆಸ್ರಲ್ಲಿ ಕರೆದ್ರು ಸಾಕಾಗಲ್ಲ. ಓಹೋ, ಇದು ಫುಲ್ ಗೇಮಿಂಗು, ಕೆಸಿನೋ ಅಲ್ಲ ಇದು.
ಏ ಮಕ್ಳು ಮಕ್ಳಿಗೆ ಕಿರಣ, ಮಕ್ಳಿಗೆ. ಹಾ,
ಓ, ಮಕ್ಕಳು ಇಲ್ಲಿ ಬಿಟ್ಟು ಆಟ ಆಡೋಕ್ಕೆ ನೀವು ಮೇಲ್ಗಡೆ ಹೋಗಿ ಆಟ ಆಡಿ ಅಂತ.
ಎಕ್ಸಾಕ್ಟ್ಲಿ.
ಮಕ್ಕಳು ಇಲ್ಲಿ ಆಟ ಆಡಕ್ಕೆ ಬಿಟ್ಬಿಡ್ತಾರೆ, ಇಲ್ಲೂ ದುಡ್ಡು ಅಲ್ಲೂ ದುಡ್ಡು.
ಓ ಇಲ್ಲಿ
ದುಡ್ಡು ಎಲ್ಲಿ ಬೇಕಾದ್ರೆ ಮಾಡ್ಕೊಂಬೇಡ ಅಂತ
ಅಲ್ವಾ? ಲಾಸ್ ವೇಗಸ್ ಬಂದ್ಬಿಟ್ಟು ಸಿನ್ ಸಿಟಿ ಅಂತಾರೆ, ಮಕ್ಳನ್ನ ಕರ್ಕೊಂಬೇಡಿ ಅಂತಿದ್ರು. ಆಗಿನ ಕಾನ್ಸೆಪ್ಟು ಈಗಿನ ಕಾನ್ಸೆಪ್ಟಲ್ಲಿ ಫ್ಯಾಮಿಲಿಯವ್ರಿಗೂ ಫ್ಯಾಮಿಲಿ ಆಡಿಯನ್ಸ್ಗೂ ಬರ್ತಾರೆ ಗುರು. ನೋಡಿ, ಆರಾಮ್
ಬರೋದ ಬರೀ ಫ್ಯಾಮಿಲಿ ಅವ್ರ ಕಿರಣ್ ಜಾಸ್ತಿ.
ಆರಾಮಾಗಿ ಮಕ್ಳನ್ನ ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ಟು ನೀವು ಮೇಲ್ಗಡೆ ಹೋಗಿ ಕೆಸಿನೋ ಆಟ ಆಡಿ ಅಂತ ಎಲ್ಲ ಥರ ಏನೇನೋ ಗೇಮ್ಸ್ ಐತೆ ಗುರು.
ಇದು ಇದು ಇಲ್ವಾ ಆಟಾಡಕ್ಕೆ? ಫ್ರೀನಾ ದುಡ್ಡಾ?
ಆ ದುಡ್ಡು ಫ್ರೀಯಾಗಿ ಕೊಡ್ತಾರೆ ನಿನಗೆ.
ಇದು ಕೊಡ್ಬೇಕಲ್ವಾ? ಹೌದಾ?
ಓಹ್, ಲಾಸ್ ವೇಗಸ್ಸಲ್ಲಿ ನಿಂತ್ಕೊಳ್ಳೋಕ್ಕೂ ದುಡ್ಡು.
ಸಖತ್ತಾಗುತ್ತೆ ಗೇಮ್ ಇದು.
ಇವಾಗ ನಿಂತ್ಕೊಳ್ಳೋದಿರೋದು ನೀನು ದುಡ್ಡು ಕೊಟ್ಟೆ ನಿಂತ್ಕೊಂಡಿರೋದು ಹೋಟ್ಲಲ್ಲಿ.
ನಿಂದೆ ಒಂದು ಐನ ಹಾಕಿಸಿ ನಾವು ಹಿಂಗೆ ಆಟಾಡೋಣ.
ಲಾಸ್ ವೇಗಸ್ಸಲ್ಲಿ ಏನು ಫ್ರೀ ಇಲ್ಲಮ್ಮ, ಎಲ್ಲದಕ್ಕೂ ದುಡ್ಡು. ದುಡ್ಡಿದ್ರೇನೆ ಜೀವನ. ಇಲ್ಲಿ
ಏನಿದು?
ಫುಲ್ಲು ಮಕ್ಳಿಗೆ. ಓಹೋ, ಇದ್ಯಾವ ಗೇಮ್ ಗುರು?
ಏ ನಾನು ಆಡ್ತೀನಿ, ನಾನು ಆಡ್ತೀನಿ.
ಏನದು?
ಏನೋ
ಚಿನ್ನ ಚಿಕ್ಕ ಮಗು, ಒಂದು ವರ್ಷದ ಎರಡು ವರ್ಷದ ಮಗು ಆಡ್ತಾ ಇತ್ತದು.
ಆ ರೋಡೆ ಹಾಕ್ಬೇಕು ಬಾಲ್.
ಹಾ, ಕುಯ್ಯಪ್ಪಯ್ಯ ಕಯ್ಯಪ್ಪಯ್ಯ ಅಂತ ಓಡಾಡ್ತಾವೆ. ಯಪ್ಪ, ತಲೆ ಕೆಟ್ಟೋಗೋಯ್ತು ನನಗೆ ಎರಡೇ ನಿಮಿಷಕ್ಕೆ. ಮೇಲ್ಗಡೆ ಎಷ್ಟು ಕಾಮಾಗೈತೆ, ಇಲ್ಲಿ ಕಿರ್ಚ್ತಾವ್ರೆ ಎಲ್ಲಾರು. ಕಾಂಟ್ರಾಸ್ಟ್ ನೋಡಿ, ಇಲ್ಲಿ ಎಷ್ಟು ಜನ ಕಿರ್ಚ್ಕೊಂಡವ್ರೆ. ಯಾಕಂದ್ರೆ ಇಲ್ಲಿ ಮಕ್ಳುಗಳು ಜಾಸ್ತಿ, ಬರೀ ಮಕ್ಳು ಗೇಮ್ಸು.
ಏ ನಾನು ಆಡ್ತೀನಿ ಚಿನ್ನೋ, ನಾನು ಆಡ್ತೀನಿ ಚಿನ್ನೋ, ನಂಗೆ ಇದಿಷ್ಟ ಆಡ್ತೀನಿ ಚಿನ್ನೋ.
ಹಾ, ಆಡಕ್ ಬರಲ್ಲ ನಿನ್ಗೆ? ಆಡ್ತೀಯಾ? ಎಷ್ಟೊಂದು ಡಾಲರು?
ಹ್ಞೂ
ಎಲ್ಲ ಥರ ಗೇಮ್ಸ್ ಐತೆ ಗುರು. ಬ್ಯಾಸ್ಕೆಟ್ ಬಾಲು, ಬೌಲಿಂಗು, ಮಕ್ಳಿಗಂತೂ ಸ್ವರ್ಗ.
ಏ ನಾನು ಆಡ್ಬೇಕು ಅದನ್ನ, ಆಡ್ಬೇಕು ಅದನ್ನ.
ಮಕ್ಳಿಗೆ ಒಂದೇ ಅಲ್ಲ. ಹಾ, ಏ ಬೇಡ ಬಾಚಿನ, ಸುಮ್ಮನೆ ದುಡ್ಡು ಕಳೀತೀಯ ಎಂತಕ್ಕೆ? ಬಾ ಬಾ.
ಕ್ರೆಡಿಟ್ ಅಂತ ಕ್ಯಾಶ್ ಅಲ್ಲ ಚಿನ್ನು, ಇಲ್ಲಿ ಕ್ರೆಡಿಟ್. ಕರೆಕ್ಟ್ ಕರೆಕ್ಟು.
ಏನು ಗೊತ್ತಾ, ದುಡ್ಡು ಕೊಟ್ಬಿಟ್ಟು ಒಂದು ಕ್ರೆಡಿಟ್ ಅಂತ ಒಂದು ಕಾರ್ಡ್ ಕೊಡ್ತಾರೆ. ಅದು ನೀನು ಇಲ್ಲೂ ಯೂಸ್ ಮಾಡ್ಕೊಬೋದು, ಮೇಲ್ಗಡೆನೂ ಯೂಸ್ ಮಾಡ್ಕೊಬೋದು. ಇಷ್ಟೋ ತನಕ ಕೆಸಿನೋ ನೋಡಿದ್ರಿ, ಎಲ್ಲ ನೋಡಿದ್ರಿ ಹೋಟೆಲ್ ಹೊರಗಡೆ. ಇವಾಗ ನಮ್ಮ ಹೋಟೆಲ್ ರೂಮ್ ಹೆಂಗಿದೆ ಅಂತ ನೋಡ್ತೀರಾ? ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಹೋಟೆಲ್ ರೂಮು ಎಕ್ಸ್ಕ್ಯಾಲಿಬರಲ್ಲಿ ಯಾವ ಮಟ್ಟಕ್ಕಿರ್ಬೋದು ಅಂತ ನೋಡ್ತೀರಾ? ಬನ್ನಿ ಹೋಗಿ ತೋರಿಸ್ತೀವಿ
ಆದ್ರೆ ಹಂಗೆ ನೋಡಿ ಚೆಕ್ಕಿನ ಹಾಕಿನ ಎಷ್ಟು ಜನ ಕಾಯ್ತಾ ಇದಾರೆ ಅಂತ.
ಅಲ್ವಾ?
ಅವಳು ಏರ್ಪೋರ್ಟ್ ಅಲ್ಲಿ ಫ್ಲೈಟ್ ಇದ್ ಮಾಡಂಗೆ.
ಏರ್ಪೋರ್ಟಲ್ಲೂ ಇಷ್ಟೊತ್ತು ಕಾಯ್ದಿರ್ಲಿಲ್ಲ ಗುರು ನಾವು. ನಾವು ನಮ್ಮ ರೂಮ್ಗೆ ಹೋಗ್ಬೇಕಾರೆ ಹಿಂಗೆ ಹೋಗ್ಬೇಕು ಗುರು, ಈ ಥರ ಇದ್ರ ಪಾಸ್ ಮಾಡ್ಕೊಂಡೇ ಹೋಗ್ಬೇಕು. ಇವೆಲ್ಲ ಆಡ್ಕೊಂಡು ಹೋಗಿ ಅಂತ ಅವರು. ಎಕಡೆ ಚಿನ್ನೋ?
ಎಕ್ಕಡ ಒಂದಿ ಎಕ್ಕಡ.
ಈ ಕಡೆ ಅನ್ಸುತ್ತೆ. ಯಾವ್ದಾದ್ರು ಒಂದು ಗೇಮ್ ಆಡೋಣ.
ಏ ಬಾ ಫಸ್ಟ್ ಹೋಟೆಲ್ ರೂಮ್ ತೋರ್ಸ್ ಬಾ.
ಆ್ಯಕ್ಚುಲಿ ನನಗೆ ಒಂದು ಗೇಮು ಆಡೋಕ್ಕೆ ಬರಲ್ಲ, ರೂಲ್ಸು ಗೊತ್ತಿಲ್ಲ, ಇಲ್ಲಿ ಆಡೋಕ್ಕೂ ಬರಲ್ಲ. ಆ್ಯಕ್ಚುಲಿ ನನ್ನ ಪ್ರಕಾರ ಆ ಥರ ಗೊತ್ತಿಲ್ಲದಲೇ ಇರೋದೇ ಒಳ್ಳೇದು ಅನ್ಸುತ್ತೆ. ಅಕಸ್ಮಾತ್ ಗೊತ್ತಿದ್ರೆ ಹುಚ್ಚರ ಥರ ಆಡೋಕ್ಕೆ ಶುರು ಮಾಡ್ಬಿಡ್ತೀವಿ. ಇಲ್ಲಿ ಏನು ಆಡೋಕ್ಕೂ ಬರಲ್ಲ, ಇದೇನು ಅಂತಲೂ ಗೊತ್ತಿಲ್ಲ. ಬಾಯಣ್ಣ, ನಾನು ಕಲ್ತ್ಕೊಳ್ಳೋದು ಇಲ್ಲ, ನನಗೆ ಬೇಡವೂ ಬೇಡ. ಯಾವುದೋ ಹಳೇ ಕಾಲದ ಚಿನ್ನ ನಮ್ಮ ರೂಮಲ್ಲೂ ಹಾಕಿರ್ತಾರೆ ಹಿಂಗೆ ದೊಡ್ಡದು.
ಮೊಖನೂ ಹಾಕಿರಲ್ಲ. ಕಿರಣದಲ್ಲ ಏನ್ ಗೊತ್ತಾ, ಹೊರಗಡೆ ಬಂದು ತಳುಕು ಬಳುಕು ದೊಡ್ಡದು. ಅವನು ಎರಡ್ ಸಾವಿರ ಮೂರ್ ಸಾವಿರ ನಾಲ್ಕು ಸಾವಿರ ರೂಮ್ಸ್ ಇಟ್ಟಿರ್ಬೇಕು ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಇನ್ವೆಸ್ಟ್ ಮಾಡಿರ್ಬೇಕು ಒಂದೊಂದು ರೂಮ್ ಮೇಲೆ ಅಂತ.
ಇಡೀ ಪ್ರಪಂಚದಲ್ಲಿ ಮೂವತ್ತೇ ಹೋಟೆಲ್ ಇರೋದು. ಆ ಹೋಟೆಲ್ಗಳಲ್ಲಿ ಮೂರು ಸಾವಿರಕ್ಕೂ ಜಾಸ್ತಿ ರೂಮ್ ಇರೋದು ಮೂವತ್ತೇ ಹೋಟೆಲಲ್ಲೂ. ಅದರಲ್ಲಿ ಹದಿನೆಂಟು ಹೋಟೆಲ್ಗಳು ಲಾಸ್ ವೇಗಸಲ್ಲೇ ಇದೆ. ಆಶಾ, ನಾವಿಲ್ಲಿ ಉಳ್ಕೊಂಡಿರೋ ಹೋಟೆಲ್ ಎಷ್ಟು ರೂಮ್ಸ್ ಇದೆ ಆಶಾ?
ಮೂರ್ ಸಾವಿರದ ಒಂಬೈನೂರ ಎಂಬತ್ತೊಂದು ರೂಮ್ ಇದೆ.
ಈ ಹೋಟೆಲಲ್ಲಿ ಲೆಕ್ಕ ಹಾಕೊಳ್ಳಿ, ಇಡೀ ಪ್ರಪಂಚದಲ್ಲಿ ಮೂವತ್ತೇ ಹೋಟೆಲ್ ಇಲ್ಲಿ ಇರೋದು ಗುರು. ಅಂದರೆ ಮೂರು ಸಾವಿರಕ್ಕೂ ಜಾಸ್ತಿ ರೂಮ್ಸು, ಅದರಲ್ಲಿ ಹದಿನೆಂಟು ಲಾಸ್ ವೇಗಸಲ್ಲೇ ಇದೆ. ಆದರೆ ನಾವು ಆ ಥರ ಒಂದು ಹೋಟೆಲ್ ಇದ್ದೀವಿ ಈಗ. ಬನ್ನಿ ಹೋಗೋಣ, ನಮ್ಮ ಹೋಟೆಲ್ ರೂಮ್ ಹೆಂಗಿದೆ ಅಂತ ತೋರಿಸಿ ಕರ್ಕೊಂಡು ಹೋಗ್ತೀವಿ ನಿಮಗೆ.
ಸೆಕ್ಯೂರಿಟಿ ಹೆಂಗಿದೆ ಗೊತ್ತಾ? ಸೊ ಯಾರೋ ಬಂದು ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಲಿಫ್ಟಲ್ಲಿ ಹೋಗ್ಬೇಕಾದ್ರೂ ಕೂಡ ನಮ್ಮದು ಇದನ್ನ ಟ್ಯಾಪ್ ಮಾಡಬೇಕು.
ನಡಿ ನಡಿ ನಡೀರಿ ನಡೀರಿ.
ಸೊ ಹೆಂಗೆ ಅಂದರೆ ಕಿರಣ, ಯಾರಾದ್ರೂ ಬಂದು ಇಪ್ಪತ್ತಾರು ಅಥವಾ ಇಪ್ಪತ್ತೇಳು ಹೊಡೆದ್ರೆ ಹೋಗಲ್ಲ ಇದು. ಸೊ ಟ್ಯಾಪ್ ಮಾಡಬೇಕು, ಆಮೇಲೆ ನಮ್ಮ ಫ್ಲೋರ್ ಹೊಡಿಬೇಕು. ಸೊ ಯಾರಾದ್ರೂ ಬಂದು ಎಂಟ್ರ್ ಆಗೋಕ್ಕೂ ಆಗಲ್ಲ,
ಓಕೆ, ಅದೇ ಮೇಲ್ಗಡೆಯಿಂದ ಬರ್ಬೇಕಾದ್ರೆ ಆರಾಮಾಗಿ ಬಂದ್ಬಿಡೋದು.
ಬರ್ಬೋದು. ಹಾಂ
ಎಂತ ಗೊತ್ತಾ ಈ ಸೆಕ್ಯೂರಿಟಿ? ಲಾಸ್ ವೇಗಸಲ್ಲಿ homeless people highest, second highest California ಆದಮೇಲೆ ನೆವಾಡಾ ಸ್ಟೇಟಲ್ಲಿ ಈ ಲಾಸ್ ವೇಗಸ್ ಸಿಟೀಸಲ್ಲಿ ಇರೋದು.
ಅಪ್ಪ, ಈ ಹೋಟೆಲ್ ರೂಮಿಂದ ಹೊರಗಡೆ ಬರೋಷ್ಟ್ರೊಳಗೆ ಒಂದು ಕಿಲೋಮೀಟ್ರ್ ಆಗುತ್ತೆ.
ಇದು ಇಪ್ಪತ್ತೆಂಟು ಫ್ಲೋರ್ ಇದೆ, ನಾವು ಇಪ್ಪತ್ತಾರನೇ ಫ್ಲೋರಲ್ಲಿ ಇದ್ದೀವಿ. ಎಲ್ಲರೂ ರೆಡಿ ಆಗಿಬಿಟ್ಟು ಚೆನ್ನಾಗಿ ಫಂಕ್ಷನ್ಗಳಿಗೆ ಹೋಗ್ತಾರೆ, ಶೋಸ್ಗಳಿಗೆ ಶೋಸ್ಗಳಿಗೆ.
ಫಂಕ್ಷನ್ನು ಫಂಕ್ಷನ್ ಮದುವೆ ಫಂಕ್ಷನ್ ಇದೆಯಲ್ಲಿ
ಓ, ಎಷ್ಟು ದೂರ ಚಿನ್ನು, ಚೆನ್ನಾಗಿ ಮಾಡ್ಸೋರ ಆಶಾ. ಒಂಥರ ಎಲ್ಲ ಗೋಲ್ಡನ್ ಕಲರ್ ಗೋಲ್ಡನ್ ಕಲರು.
ಅಲ್ವಾ?
ಇದೇನಿದು ಪೇಂಟಾ?
ವಾಲ್ಪೇಪರ್
ಓ, ವಾಲ್ಪೇಪರು. ಯಾಕೆ ಗುರು ನಡ್ಕೊಂಡು ಹೋಗ್ತಾನೇ ಇದ್ದೀವಿ. ಹಾಂ, ಇದು ಅನಿಸುತ್ತೆ ಆಶಾ ಪಕ್ಕದಲ್ಲಿ. ಇಪ್ಪತ್ತಾರು ಸಾವಿರದ ನೂರ ಅರವತ್ತೆರಡು.
ಟಟಡಾ.
Welcome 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 to Excalibur hotel. ಒಂದು ಲಕ್ಷ ರೂಪಾಯಿಯ ರೂಮ್ ಹೆಂಗಿದೆ ಅಂತ ನೋಡ್ತೀರಾ? ಬನ್ನಿ. ಸ್ವಾಗತ ಸುಸ್ವಾಗತ. ಇಷ್ಟೇ ಇಷ್ಟೇ. ಇದಕ್ಕೆ ಎಂತಕ್ಕೆ ಒಂದು ಲಕ್ಷ ಅಂತ ಕೊಟ್ಟು ಕೇಳ್ತೀರಾ? Because this is Las Vegas ಅಪ್ಪ. ಈ ಹೋಟೆಲ್ ರೂಮಲ್ಲ, ಇಡೀ ಹೋಟೆಲಲ್ಲಿ ಎಂತೆಂಥ ಫೆಸಿಲಿಟೀಸ್ ಇದೆ, ಕೆಸಿನೋಸ್ ಇದೆ, ಊಟ ಇದೆ, ಶಾಪಿಂಗ್ ಇದೆ. ಈ ಹೋಟೆಲ್ ರೂಮ್ ಒಂದ್ಸರಿ ಬಂದುಬಿಟ್ರೆ ನೀವು ಹೊರಗಡೆ ಹೋಗೋದೇ ಬೇಕಾಗಿಲ್ಲ. ಎರಡು ದೊಡ್ಡ ಡಬಲ್ ಬೆಡ್ ಇದೆ. ಆಮೇಲೆ ಇದನ್ನು ಫುಲ್ಲು ಇವಾಗ ರೀಫರ್ನಿಷ್ ಮಾಡಿಸಿದಾರಂತೆ. ಆಮೇಲೆ ಇಲ್ಲಿ ಕಬೋರ್ಡ್ಗಳಿದೆ, ಕಬೋರ್ಡ್ ಇಟ್ಕೊಳ್ಳೋ ಜಾಗ. ಆದರೆ ಒಂದು ಕಡೆನೂ ಫ್ರಿಜ್ ಕೊಟ್ಟಿಲ್ಲ, ಮೈಕ್ರೋವನ್ ಕೊಟ್ಟಿಲ್ಲ. ಬೆಳಗ್ಗೆ ವಾಟರ್ ಬಾಟಲ್ ಇಲ್ಲಿ ಸಖತ್ ಲಾಸ್ ವೇಗಸಲ್ಲಿ ಸಖತ್ ಬಿಸಿಲು, ಫ್ರಿಜ್ ಇಲ್ಲ ಅಂದರೆ ಏನು ಗುರು ಕತೆ? ಫ್ರಿಜ್ಜೇ ಕೊಟ್ಟಿಲ್ಲ ಗುರು ಅವರು. ಆಮೇಲೆ ಇಲ್ಲಿ ಏರ್ ಕಂಡೀಷನ್ ಇದೆ. ನಾವು ಎಷ್ಟೋ ಹೋಟ್ಲಲ್ಲಿ ಇದ್ದೀವಿ ನೋಡಿ, ಇಲ್ಲಿ ಈ ಥರ ಏರ್ ಕಂಡೀಷನು ಕೆಳಗಡೆ ಹಾಕ್ಬಿಟ್ಟಿರ್ತಾರೆ. ಆನ್ ಮಾಡೋದು ಹಿಂಗೆ, ಇಲ್ಲಿ ಕೆಳಗಡೆ ಹಾಕಿರ್ತಾರೆ ಏರ್ ಕಂಡೀಷನ್ನು. ಆಮೇಲೆ ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾವು ಇದಕ್ಕೂ ಮುಂಚೆ ಡೆತ್ ವ್ಯಾಲಿಯಲ್ಲಿದ್ವಿ. ಅಲ್ಲಿನ ಹೋಟೆಲಲ್ಲಿ ಎಲ್ಲ ಕಡೆ ಸೀಲಿಂಗ್ ಲೈಟೇ ಇಲ್ಲ ಗುರು. ಇಲ್ಲಿ ಈ ಥರ ಈ ಥರ ಒಂದು ಲೈಟ್ ಹಾಕಿರ್ತಾರೆ, ಅಲ್ಲೊಂದು ಲೈಟ್ ಕೊಟ್ಟಿರ್ತಾರೆ ಅಷ್ಟೇ, ಸೀಲಿಂಗ್ ಲೈಟ್ ಇರೋದೇ ಇಲ್ಲ. ಆಮೇಲೆ ಇದು ಬಂದ್ಬಿಟ್ಟು ಬೆಡ್ ಗುರು, ಬೆಡ್ ಟೆಸ್ಟ್ ಮಾಡೋಣ. Ready ready steady go, one two three. ಅಪ್ಪ ಕಳೆದ
ಓ, ಬೆಳಗ್ಗೆ ಎದ್ಬಿಟ್ಟು ಹಿಂಗೆ ರಾಜರ ಥರ ಇಲ್ಲಿ ವ್ಯೂ ನೋಡೋದಾ?
ಅಲ್ವಾ?
ಓ, ವ್ಯೂ ಮಾತ್ರ ಸಖತ್ತಾಗಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಕಾಣುತ್ತೆ ವ್ಯೂ ಮಾತ್ರ. ಇದ್ ಕಡೆ ಕೂಡ ನೋಡಿದ್ರು ಕೂಡ ನಮಗೆ ಇದು ಬಿಲ್ಡಿಂಗ್ಸ್ ಕಾಣುತ್ತೆ. ವಾವ್, ಸೂಪರ್ ವ್ಯೂ ಮಾತ್ರ. ಕಿರಣ, ಬಾತ್ರೂಮು
ಬಾತ್ರೂಮು ಬನ್ನಿ ತೋರಿಸ್ತೀನಿ. ಆ್ಯಕ್ಚುಲಿ ಟಿ ವಿ ಇದೆ. ಆಮೇಲೆ ಟಿ ವಿಲಿ ಏನು ಗೊತ್ತಾ, ಇಲ್ಲಿ ತುಂಬ ಫಿಲಮ್ಸ್ಗಳೆಲ್ಲ ಬರ್ತದೆ. ಫಿಲಮ್ಸ್ಗಳೆಲ್ಲ ನೀವು ನೋಡಬೇಕಂದ್ರೆ ಪೇ ಮಾಡಿಬಿಟ್ಟು ತೊಗೊಬೇಕು. ಪೇ ಬೈ ಕಾರ್ಡ್ ಅಂತ ಇದೆ, ಪೇ ಮಾಡಿಬಿಟ್ಟು ಮೂವೀಸ್ ನೋಡಬೇಕು. ಆಮೇಲೆ ಬಾತ್ರೂಮ್ ಮಾತ್ರ ತುಂಬ ಸ್ಪೇಷಿಯಸ್ ಆಗಿದೆ ಗುರು. ಎಷ್ಟು ದೊಡ್ಡದಾಗಿದೆ ನೋಡಿ ಬಾತ್ರೂಮು. ಅದು ಅಷ್ಟೇ, ಇಲ್ಲಿ ಸ್ನಾನದ ಮನೆಯೂ ಅಷ್ಟೇ.
ತುಂಬ ದೊಡ್ಡದಾಗಿದೆ. ನನಗೆ ಆ್ಯಕ್ಚುಲಿ ಇಂಥ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಬಾತ್ರೂಮೇ ಇಷ್ಟ. ನಾವು ದಿನಕ್ಕೆ ಎರಡು ಸರಿ ಸ್ನಾನ ಮಾಡ್ತೀವಿ, ಬೆಳಗ್ಗೆ ಒಂದು ಸರಿ, ಮತ್ತು ಎಲ್ಲ ಒಂದು ವೀಡಿಯೋ ಮಾಡ್ಕೊಂಡು ಬಂದಾದ್ಮೇಲೆ ಸಂಜೆ ಒಂದು ಸರಿ ಮಾಡಲೇಬೇಕು ಮಲ್ಗೋಕ್ಕೂ ಮುಂಚೆ. ಆಮೇಲೆ ಹೇರ್ ಡ್ರೈಯರ್ ಕೊಟ್ಟಿದ್ದಾರೆ. ಆ್ಯಕ್ಸೆಸರೀಸ್ ಏನು ಕೊಟ್ಟಿದ್ದಾರೆ? ಓಕೆ, ಬರೀ ಹ್ಯಾಂಡ್ ವಾಶು, ಬಾಡಿ ಸೋಪು ಅವೆರಡು ಕೊಟ್ಟಿದ್ದಾರೆ.
ಅಷ್ಟೇ ಕೊಟ್ಟಿರೋದವರು.
ಅದು ಕ್ಲೀನಾಗಿದೆ, ಸಿಂಕ್ ಗಿಂಕೆಲ್ಲ ತುಂಬ ಕ್ಲೀನಾಗಿದೆ.
ಸೊ ರೂಮ್ ಏನೋ ದೊಡ್ಡದಾಗಿದೆ, ಒಂದಪ್ಪ ಇಷ್ಟ ಆಗಿದ್ರೆ ಎರಡು ಡಬಲ್ ಬೆಡ್ ಇದೆ, ಆರಾಮಾಗಿ ಬಿದ್ದು ಒದ್ದಾಡ್ಬೋದು. ಯಾಕಂದ್ರೆ ಬೆಳಗ್ಗೆ ಎಲ್ಲ ತಿರ್ಗಾಡ್ಕೊಂಡ್ ಬಂದಿರ್ತೀವಿ, ಒಳ್ಳೆ ಪ್ರಾಪರ್ ನಿದ್ದೆ ಬಂದರೆ ಬೆಳಗ್ಗೆಗೆ ನೆಕ್ಸ್ಟ್ ಮಾರ್ನಿಂಗ್ಗೆ ಎನರ್ಜೆಟಿಕ್ ಆಗಿರ್ತೀವಿ. ಆದ್ರೆ ಏನು ಬೇಜಾರಾಗಿದ್ದು ಅಂದರೆ ರೂಮ್ ಎಲ್ಲ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ, ವ್ಯೂ ಎಲ್ಲ ಇದೆ, ಫ್ರಿಡ್ಜ್ ಇಲ್ಲ. ಯಾಕಂದ್ರೆ ಬಿಸ್ ಕಿರಣ್ ಹೇಳ್ದಂಗೆ ಬಿಸಿಲು, ಒಂದು ವಾಟರ್ ಬಾಟಲ್ ಇಟ್ಕೊಂಡಾಗ ಫ್ರಿಡ್ಜ್ ಇಲ್ಲ, ಒಂದು ಮೈಕ್ರೋವನ್ ಕೂಡ ಇಲ್ಲ, ಎಲ್ಲೂ ಇಲ್ಲಪ್ಪ ಈ ಲಾಸ್ ವೇಗಸ್ ಹೋಟೆಲ್ಗಳಲ್ಲಿ.
ಸೊ ನಿಮಗೇನು ಅನಿಸುತ್ತೆ, ಒಂದು ಲಕ್ಷ ರೂಪಾಯಿ ನಾವು ಈ ಹೋಟೆಲ್ ಕೊಟ್ಟಿದ್ದು ವರ್ತ್ ಅನಿಸುತ್ತಾ? ಇಷ್ಟಕ್ಕೆ ಜಡ್ಜ್ ಮಾಡಬೇಡಿ. ಇವಾಗ ಕೆಳಗಡೆ ಹೋಗಿ ಇನ್ನೂ ಹೋಟೆಲ್ ರೂಮ್ ಫುಲ್ ಟೂರ್ ಕೊಡ್ತೀವಿ. ಇನ್ನೂ ಏನೇನೋ ಇದೆ, ಊಟ ಮಾಡೋ ಜಾಗ ಎಷ್ಟಿದೆ, ತುಂಬ ಜಾಗಗಳಿದೆ, ಎಲ್ಲ ಕರ್ಕೊಂಡೋಗಿ ತೋರಿಸ್ತೀವಿ. ಇವಾಗ ಸದ್ಯಕ್ಕೆ ಬನ್ನಿ, ಹಂಗೆ ಹೋಟೆಲ್ ಫುಲ್ ತಿರ್ಗಾಡ್ಕೊಂಬರೋಣ. ಅಷ್ಟೇ, ನಿನಗೆ ಇಷ್ಟ ಆಯ್ತಾ ಹೋಟೆಲ್ಲು?
ಏ ಸೂಪರ್ ಇಷ್ಟ ಆಯ್ತು. ಆ್ಯಕ್ಚುಲಿ ಏನಂದ್ರೆ ಹೋಟೆಲ್ ಬರೀ ರೂಮ್ ಅಷ್ಟೇ ಅಲ್ಲ, ಹೊರಗಡೆ ಆಂಬಿಯನ್ಸ್ ಆಗಿರ್ಬೋದು, ಕೆಸಿನೋ ನಮ್ಗೆ ಆಡಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಇರ್ಬೋದು, ಬಟ್ ಬರೋರು ಬರ್ತಾರಲ್ಲ, ಸೊ ಅವರು ಒಂದು ವೆಕೇಶನ್ಗೆ ಅಂತ ಬಂದಾಗ ಅವ್ರಿಗೆಲ್ಲ ಒಂದೇ ಕಡೆ ಸಿಕ್ಕರೆ ಖುಷಿ ಆಗುತ್ತಲ್ಲ ಮಕ್ಕಳಿಗೆ. ಮಕ್ಕಳು ಥರ ತೋರಿಸಿದ್ವಿ ಅಲ್ಲ, ಎಷ್ಟು ಚೆನ್ನಾಗಿ ಮಕ್ಕಳು ಕೂಡ ಆಟ ಆಡ್ಕೋಬೋದು, ದೊಡ್ಡವರು ಕೂಡ ಆಟ ಆಡೋದಿದೆ. ಸೊ ವರ್ತ ಅನಿಸ್ತು ನನಗೆ ಇದು ಆ್ಯಕ್ಚುಲಿ.
ಶಾಪಿಂಗು, ಬಫೆ, ಒಂದು ಹೋಟೆಲಿಂದ ಇನ್ನೊಂದು ಹೋಟೆಲ್ಗೆ ಹೋಗೋಕ್ಕೆ ಕನೆಕ್ಷನು ಇಲ್ಲಿಂದನೇ ಹೋಗ್ಬಿಡ್ಬೋದು.
ಎಕ್ಸಾಕ್ಟ್ಲಿ, ಹೌದು ಹೌದು.
ಫುಡ್ ಕೋರ್ಟು ಎಲ್ಲ ಇದೆ ಗುರು. ಹೆಂಗೆ ತಿರುಗಿಸಿದ್ರೆ ನೋಡಿ ಇಲ್ಲಿ, ಅಂದರೆ ಒಂದು ದೊಡ್ಡ ಮಾಲ್ಕು ಏನು ಕಮ್ಮಿ ಇಲ್ಲ ಇದು, ಹಂಗೆ ಕಟ್ಸ್ಬಿಟ್ಟವ್ರೆ ಗುರು. ಮಸಾಜು ಐತಾ?
ಹತ್ತು ನಿಮಿಷಕ್ಕೆ ಇಪ್ಪತ್ತೆರಡು ಡಾಲರ್ ಅಂತೆ.
ಓ, ಥೈ ಮಸಾಜು.
<laughs>
ಇಲ್ಲಿ ನೋಡಿ ಶಾಪಿಂಗ್ ಏರಿಯಾ ಹೆಂಗೆ ಮಾಡ್ಕೊಂಡವ್ರೆ. ಓ, ಅದು buffet area,
ಬಫೆ. ಹಾ,
buffet area, shopping area. ಇಲ್ಲಿ ಸ್ಟಾರ್ ಬಕ್ಸು.
ಈ ಹೋಟೆಲ್ ಬಫೆ ತುಂಬಾ ಫೇಮಸ್ ಅಂತೆ ಕಿರಣ್.
ಹೌದಾ?
ಹಾ, ಎಕ್ಸ್ಕ್ಯಾಲಿಬರ್ ಬಫೆ ಫೇಮಸ್ ಇದೆ.
ಒಂದು ಸರಿ ಶಾಪಿಂಗ್ ಮಾಲ್ ಒಳಗೆ ಎಂಟ್ರ್ ಆಗ್ಬಿಟ್ರೆ ಹಾಂ ಅಲ್ವಾ, ಕನ್ಫ್ಯೂಸ್ ಆಗ್ಬಿಟ್ಟೆ ನಾನು, ಶಾಪಿಂಗ್ ಮಾಲಲ್ಲಿ ಇದ್ದೀನೋ ಎಲ್ಲಿದ್ದೀನೋ ಅಂತ ಗುರು.
ಶಾಪಿಂಗ್ ಮಾಲ್ ಅಲ್ಲ ಚಿನ್ನ ಇದು, ಹೋಟೆಲ್ ಹೋಟೆಲ್.
ಇಲ್ಲಿ ನೋಡಿ, ಇಲ್ಲಿ ಬಟ್ಟೆಗಳೆಲ್ಲ ಹೋಟೆಲ್ ಒಳಗಡೆ ಗುರು. ಏನೇನೋ ವಿಚಿತ್ರ ಕಂಡು ಹಿಡಿತಾರೆ. ಲಾಸ್ ವೇಗಸ್ಸು ಮೊದಲೇ ವಿಚಿತ್ರಕ್ಕೆ ಸ್ಪೆಷಾಲಿಟಿ. ಇದರಲ್ಲಿ ನೀರಲ್ಲಿ ಮಸಾಜ್ ಮಾಡ್ತಾರಂತೆ ಗುರು. ಏನಂತೆ ಗೊತ್ತಾ, ಆ ಥರ ಮಿಷಿನಲ್ಲಿ ಮಲ್ಕೊಂಬಿಡೋದು, ನೀರಲ್ಲಿ ನೀರು ಬಂದ್ಬಿಟ್ಟು ಜೋರಾಗಿ ರಭಸವಾಗಿ ನಮ್ಗೆ ಹೊಡೆಯುತ್ತೆ, ಅದರಿಂದ ಮಸಾಜ್ ಆಗುತ್ತೆ ನಮಗೆ.
ಹಾ, ಏ ಸೂಪರ್ ಇದೆ ಕಿರಣ್.
ನೋಡಿ ಈ ಥರ. ಓಹೋ ಹೋ ಹೋ ಹೋ, ಆಕ್ವಾ ಮಸಾಜ್ ಅಂತೆ ನೋಡಿ ಇಲ್ಲಿ. ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿ ಬಂದು ನೀರು ಓವರಾಗಿ ಪ್ರೆಷರಲ್ಲಿ ಹೊಡೆಯುತ್ತೆ ನಿಮಗೆ. ನೋಡಿ ಇಲ್ಲಿ ಈ ಥರ ದಬ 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 ಅಂತ ಹೊಡಿಯುತ್ತೆ. ಅದು ನಿಮ್ಮ ಬಾಡಿಗೆ ಮಸಾಜ್ ಆದಂಗೆ ಆಗುತ್ತೆ ಗುರು. ಆಕ್ವಾ ಪ್ರೆಷರ್ ಅಂತೆ.
ನಾವ್ ನೆಂದೋಗಲ್ವಾ?
ತಲ್ ಹಾಂ ಇಲ್ಲ, ಅವ್ರೇನೋ ಒಂಥರ ಬ್ಲ್ಯಾಕ್ ಕಲರ್ ಥರ ಕೊಟ್ಟವ್ರಲ್ಲಿ.
ನಾವ್ ನೆಂದೋಗಲ್ವಾ?
ಇದೇನು ಗೊತ್ತಾ, ಅದು ಏನೋ ಒಂದು ಮೆಥಡಾಲಜಿಲಿ ಸೈಂಟಿಫಿಕ್ಕಾಗಿ ಮಾಡಿರೋದು ನೋಡಿ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ನೀರು ಅದ್ರೊಳಗೆ ಏನೇನೋ ಮಿಕ್ಸ್ ಮಾಡಿಬಿಟ್ಟು ಹೊಡಿತಾರೆ ಬಾಡಿಗೆ. ಅದರಿಂದ ಅದು ಬಾಡಿಗೆ ಆಕ್ಸಿಜನ್ ಕೊಟ್ಟಂಗೆ ಫುಲ್ಲು ಮಸಾಜ್ ಆಗೋದು. ಏನೋ ಏನೋ ಟೆಕ್ನಾಲಜಿ ಕಂಡುಹಿಡಿತಾರೆ ಗುರು, ಅದೇ ಫುಲ್ ರಿಲ್ಯಾಕ್ಸ್ ಆಗುತ್ತೆ ಆಶಾ ಇದನ್ನು ಮಾಡ್ಸಿದ್ರಂತೂ.
ಟ್ರೈ ಮಾಡಬೇಕು.
ಇದೇನು ಗುರು ಇದು ಹಿಂಗೆ ಮಾಡ್ಕೊಂಡವ್ರು ಇಲ್ಲಿ?
ಮಸಾಜ್ ಪಾರ್ಲರ್, ಮಸಾಜು ಮತ್ತೆ ಸ್ಪಾ.
ಮಸಾಜ್ ಪಾರ್ಲರಾ? ಓಹೋ ಹೋ ಹೋ ಹೋ, ಏನಿದು ಆಶಾ? ಏನು ತಿನ್ನೋಣ? ಡೋನಟ್ ತಿನ್ನೋಣ?
ಏ ಹೋಗುರು, ಸ್ವೀಟು. ಇವ್ರು ಸ್ವೀಟ್ ತಿನ್ನಕ್ಕಾಗಲ್ಲ.
ಪಪ್ಪಾಯ್ಸ್ ಲೂಸಿಯಾನ ಕಿಚನ್ ಅಂತ ಬೇರೆ ಏನೋ ಐತೆ ಅಲ್ಲಿ. ಪಪ್ಪಾಯಿ ಪಪ್ಪಾಯಿ ಇಷ್ಟು ದಿನ ತಿನ್ಕೊಂಡು ತಿನ್ಕೊಂಡು ಬಂದಿದ್ವಲ್ಲ. ಓಕೆ ನಡೀರಿ ಒಂದು.
ಕಿರಣ, ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಕೂಡ ಇದೆ ಕಿರಣ.
ಹೌದಾ? ಇಲ್ಲಿ ಕಾಣಿಸ್ತಾನೆ ಇಲ್ಲ.
ಕಾಣಿಸ್ತಾ ಇಲ್ಲ, ಅದು ಇದೆ ಅಂತ ನೋಡಿದ್ದೆ.
ಹೌದಾ? ನೋಡ್ಬೋದು, ಚೆನ್ನಾಗಿರುತ್ತೆ. ಒಂದ್ಸರಿ ಎಲ್ಲ ನೋಡ್ಕೊಂಬರೋಣ ಹೆಂಗಿದೆ ಅಂತ. ಆಮೇಲೆ ಯಾವ್ದಾದ್ರು ಕುತ್ಕೊಂಡು ತಿನ್ನೋಣ ಅಂತ ಡಿಸೈಡ್ ಮಾಡೋಣ. ಖಾಲಿ ಹೊಡಿತಾ ಇದೆಯಲ್ಲ ಆಶಾ, ಬಫೆ ಬಫೆ ಇದೆ ಅಂತ ಹೇಳಿದೆ.
ಡಿನ್ನರ್ ಇಲ್ಲ ಕಿರಣ್, ಬರೀ ಬ್ರಂಚ್ ಅಂತೆ.
ಓಕೆ.
ವೀಕ್ ಡೇ ಒಂದು ಪ್ರೈಸು, ವೀಕೆಂಡ್ ಒಂದು ಪ್ರೈಸು, ಮೂವತ್ತೇಳು ಡಾಲರು ಬ್ರಂಚು,
ಓಹೋ, ಬಂದರೆ ಬರೀ ಬ್ರೇಕ್ಫಾಸ್ಟು, ಬರೀ ತಿಂಡಿ ತಿನ್ನೋಕೆ ಯಾಕೆ ಗುರು ಮೂರುವರೆ ಸಾವಿರ ಕೊಡಬೇಕು?
ಬರೀ ಬ್ರೇಕ್ಫಾಸ್ಟ್. ಎಷ್ಟು ದೊಡ್ಡದಿದೆ ನೋಡು ಬೊಫೆ ಇದು,
ಖಾಲಿ ಹೊಡಿತಾವ್ರಪ್ಪ. ಬನ್ನಿ ಪಪ್ಪಾಯ್ಸ್ ಕಿಚನಲ್ಲೇ ತಿನ್ನೋಣ. ಯಾಕಂದ್ರೆ ನಾನು ಇಂಡಿಯನ್ ರೆಸ್ಟೋರೆಂಟ್ ಹುಡುಕ್ದೆ ಗುರು, ಕಾಣಿಸ್ಲಿಲ್ಲ ಎಲ್ಲೂ. ತೆಗೆದು ಗೀದ್ಬಿಟ್ಟಿರೋ ನಾವು ಮೋಸ್ಟ್ಲಿ, ಎಲ್ಲೂ ಸಿಗ್ಲಿಲ್ಲಪ್ಪ ನಮ್ಮ ಇಂಡಿಯಾದು.
ಅಲ್ವಾ?
ಸೊ ಇಲ್ಲೇ ತಿನ್ನೋಣ ಚಿಕನ್ನ. ಬಂತ ಆಶಾ ಫುಡ್ಡು?
ಓ ಬಂತು ಬಂತು.
ನನಗೆ ಯು ಎಸ್ ಅಲ್ಲಿ ಜಂಕ್ ಫುಡ್ ತಿಂದು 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 ಏನು ನೋಡಿ ಹೆಂಗೆ ಕೊಟ್ಟವ್ರು ಕೋಕಾ ಕೋಲಾ. ಹಾಂ, ಅದೇನದು ಅಲ್ಲಾಡಿಸ್ತಾ ಇದೆಯಾ?
ಇದು ಚಿಕನ್ ಚಿಕನ್ ವಿಂಗ್ಸ್ಗೆ.
ಚಿಕನ್ನು.
ಓಹೋ,
ಓಹೋ, ಚೆನ್ನಾಗಿ ಮಾಡೋರು ಗುರು. ಅದೇನದು?
ಇದು ಕೂಡ ಅಷ್ಟೇ ಚಿಕನ್ ವಿಂಗ್ಸೇ.
ಇದೆಲ್ಲ ತಿಂದೆ ಮನುಷ್ಯ ಬರ್ದಲೆ ಇನ್ನೇನು ಒಬ್ಯಾಸಿಟಿ ಬರ್ದಲೆ.
ಅದಂತೂ ಸತ್ಯ, ಎಲ್ಲ ಫಾಸ್ಟ್ ಫುಡ್.
ಬಾರ್ಸೋಣ. ಊಟ ತಿನ್ಬಿಟ್ಟು ಇನ್ನೊಂದು ಸ್ವಲ್ಪ ಹೋಟೆಲ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಬರ್ತೀವಿ. ಇನ್ನೂ ಬೇಜಾನ್ ಜಾಗ ಇದೆ ನಿಮಗೆ ತೋರ್ಸೋದು. ಒಂದು ಲಕ್ಷ ರೂಪಾಯಿ ಹೋಟೆಲ್ ಅಂದರೆ ಕುಮ್ ಸುಮ್ಮನೆನಾ? ಎಷ್ಟೆಷ್ಟು ಜಾಗ ಇರ್ಬೋದು ನೋಡೋಕೆ ನಿಮಗೆ ಲೆಕ್ಕ ಹಾಕಿ. ಊಟ ತಿನ್ಬಿಟ್ಟು ಇನ್ನೂ ಒಂದು ರೌಂಡ್ ನೋಡ್ಕೊಂಬರ್ತೀವಿ. ಸೊ ನಿಮಗೇನನ್ನಿಸ್ತು ಈ ಮಾಯಾ ಲೋಕ? ನಮ್ಮ ಎಕ್ಸ್ಕ್ಯಾಲಿಬರ್ ಹೋಟೆಲ್ ನಿಮಗೂ ತೋರಿಸಿದ್ವಿ. ಒಂದು ದಿನಕ್ಕೆ ಅಲ್ಲ, ಎರಡು ದಿನಕ್ಕೆ ಒಂದು ಲಕ್ಷ ರೂಪಾಯಿ ಹೋಟೆಲ್ ರೂಮ್ಗೆ ನಾವು ಕೊಟ್ಟಿರೋದು. ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ, ವರ್ತಿದ್ಯಾ ಈ ಮಾಯಾ ಲೋಕ ಹೆಂಗಿದೆ, ಈ ಲಾಸ್ ವೇಗಸ್ ಹೋಟೆಲ್ ಪ್ರಪಂಚ ಹೆಂಗಿದೆ ಅಂತ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ, ನಮಗೂ ಗೊತ್ತಾಗುತ್ತೆ ಅವಾಗ. ಏನು ಅಮೇಝಿಂಗ್ ಆಗಿ ಕಟ್ಟೋರ್ ಗುರು ಹೋಟೆಲ್ನ. ನಾವೀಗ ಅಲ್ಲೆಲ್ಲೋ ಮೇಲ್ಗಡೆ ಇರ್ತೀವಿ, ನಮ್ಮ ಹೋಟೆಲ್ ರೂಮ್ ಅದು, ಅಲ್ಲಿರ್ತೀವಿ ಈಗ. ಆಶಾ, ಕ್ಯಾಸಲಲ್ಲಿ ಇರೋ ಆಸೆ ಪೂರ ಇಷ್ಟ
ಎಸ್, ಓ ಪೂರೈಸ್ಬಿಡ್ತಪ್ಪ, ಚೆನ್ನಾಗ್ ಅನ್ಸುತ್ತೆ ಒಂಥರ. ಎದ್ದ ತಕ್ಷಣ ವ್ಯೂ ಸಖತ್ತಾಗಿ ಕಾಣ್ತಲ್ವಾ ನಮ್ಮ ಹೋಟ್ಲಿಂದು. ಈ ಈ ಕಟ್ಟಡಗಳು ಕಾಣ್ತೆ ರೂಮಿಂದ, ತುಂಬಾ ಚೆನ್ನಾಗ್ ಅನಿಸ್ತು ಮಾತ್ರ.
ಅಲ್ವಲ್ಲ?
ಆರ್ಟಿಫಿಷಿಯಲ್ ಆಗಿದ್ರು ಕೂಡ ಆಬ್ವಿಯಸ್ಲಿ ಕ್ಯಾಸಲ್ ಉಳ್ ಉಳ್ಕೊಳಕ್ ಆಗಲ್ಲ, ಬಟ್ ಇವ್ರು ರೀಕ್ರಿಯೇಟ್ ಮಾಡಿ ಕಟ್ಸಿದ್ರಲ್ಲ, ಅದೊಂಥರ ಖುಷಿ ಆಯ್ತು.
ಎಕ್ಸ್ಕ್ಯಾಲಿಬರ್ ಅಂತಲೂ ಬೋರ್ಡ್ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಐತೆ. ಆ್ಯಕ್ಚುಲಿ ಇದು ಮ್ಯಾಂಡಲಿನ್ ಬೇ, ಲುಕ್ಸರು ಮತ್ತು ಇದು ಇವ್ ಮೂರು ಜನ, ಇವ್ ಮೂರು ಹೋಟೆಲ್ಲು ಎಮ್ ಜಿ ಎಮ್ ಅವ್ರದ್ದು. ಆಮೇಲೆ ಹಿಂಗೆ ತಿರುಗಿಸಿದ್ರೆ ಅಲ್ಲಿ ನೋಡಿ, ಅಲ್ಲಿ New York New York hotel ಅಂತೆ. ಆಮೇಲೆ ಅಲ್ಲಿ M G M ಅವ್ರದ್ದು ಇದು aunty, New York aunty.
M G M.
M G M ಅವ್ರದ್ದು ಲಯನ್ ಅಲ್ವಾ ಫೇಮಸ್ಸು?
ಹ್ಮ್.
ಹಾಂ ನೋಡಿ ಅಲ್ಲಿ ಹೆಂಗೆ ಕಾಣಿಸ್ತಾ ಇದೆ. ಓ ಮೈ ಗಾಡ್, ಅಮೇಝಿಂಗ್ ಆಗಿದೆ ಗುರು. ಆಮೇಲೆ ಹಿಂಗೆ ಹೋದರೆ ಲಾಸ್ ವೇಗಸ್ ಟ್ರಿಪ್ಗೆ ಹೋಗ್ಬಿಡ್ತೀವಿ. ನಿಮ್ಗೇನು ಅನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.